ನಮಸ್ಕಾರ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾ ಗೊಂದಲದ ಗೂಡಾಗಿದ್ದ ಅಮೆರಿಕ ಕೊನೆಗೂ ಇರಾನ್ ಮೇಲೆ ಶನಿವಾರ ತಡರಾತ್ರಿ ದಾಳಿ ನಡೆಸಿದೆ. ಇರಾನ್ ಇಸ್ರೇಲ್ ಯುದ್ಧ ಮತ್ತೊಂದು ಮಜಲಿಗೆ ಹೋಗಿದ್ದು ಮುಂದೆ ಏನು ಎನ್ನುವ ಆತಂಕ ವಿಶ್ವ ಯುದ್ಧಕ್ಕೆ ನಾಂದಿಯಾಗುತ್ತಾ ಎನ್ನುವ ಭಯವನ್ನು ಸೃಷ್ಟಿಸಿದೆ. ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ, ದಾಳಿ ಪ್ರತಿದಾಳಿ ಜೋರಾಗಿದ್ದರೂ ಅಮೆರಿಕ ಯುದ್ಧದಲ್ಲಿ ಭಾಗವಹಿಸಬೇಕೋ ಬೇಡವೋ ಎನ್ನುವ ನಿರ್ಧಾರಕ್ಕೆ ಹದಿನೈದು ದಿನದ ಗಡುವು ಕೇಳಿದ್ದರು ಟ್ರಂಪ್. ತಡರಾತ್ರಿ ಏಕಾಏಕಿ ದಾಳಿ ನಡೆಸಿ ಇರಾನಿನ ಮೂರು ಅಣು ಸ್ಥಾವರ ಉಡೀಸ್ ಮಾಡಿದೆ. ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡುತ್ತೆಂದು ಹರಡುತ್ತಿರುವ ಸುದ್ದಿಗಳ ಹಿಂದೆ ಸತ್ಯ ಏನು? ಈ ದಾಳಿಯಿಂದ ವಿಶ್ವಯುದ್ಧಕ್ಕೆ ಮುನ್ನುಡಿಯ ನೋಡಿಕೊಂಡು ಬರೋಣ ಬನ್ನಿ. ಇದು ವಿಶ್ವದ ಅತಿ ಭಯಾನಕ ಗಳಿಗೆ ಆರಂಭವೋ ಏನೋ ಗೊತ್ತಿಲ್ಲ ಕಣ್ರಿ. ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಿದ ದಾಳಿ ಕುರಿತು ಅಮೆರಿಕ ಅಧ್ಯಕ್ಷ ಟ್ರಂಪ್ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ದಾಳಿಗಿಳಿದ ವಿಮಾನ ಸುರಕ್ಷಿತವಾಗಿ ದೇಶಕ್ಕೆ ಮರಳುತ್ತೆ ಅಂತಲೂ ಹೇಳಿಕೊಂಡಿದ್ದಾರೆ. ಇಸ್ ಇತ್ತ ಇಸ್ರೇಲ್ ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿದೆ. ಜೂನ್ ಇಪ್ಪತ್ತೊಂದು ಶನಿವಾರ ತಡರಾತ್ರಿ ಇರಾನ್ ರಾಜಧಾನಿ ತೆಹರಾನ್ ಬಳಿ ಸ್ಫೋಟಗಳ ಸದ್ದು. ಅಮೆರಿಕ ಮಾಧ್ಯಮ ತಕ್ಷಣ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಿದೆ ಎಂದು ವರದಿ ಮಾಡಿತ್ತು. ಅಮೆರಿಕ ದಾಳಿಗೆ ಇರಾನ್ ಸರ್ಕಾರ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿ, ಇದು ಯಾವುದೇ ದಾಳಿ ನಡೆದಿಲ್ಲ, ನಮ್ಮ ವೈಮಾನಿಕ ರಕ್ಷಣಾ ವ್ಯವಸ್ಥೆ ಪ್ರಯೋಗ ನಡೆದಿದೆ ಅಂತ ಹೇಳಿಕೊಂಡರೆ ತೆಹರಾನ್ನಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಆದರೆ ಅಮೆರಿಕ ಫೋರ್ಡೋ, ನಾಟಂಜ್, ಎಸ್ಫಹಾನ್ ಸೇರಿದಂತೆ ಇರಾನ್ನ ಮೂರು ಪರಮಾಣು ತಾಣಗಳ ಮೇಲೆ ಯಶಸ್ವಿ ದಾಳಿ ಮಾಡಿದ್ದೇವೆ ಎಂದು ಟ್ರಂಪ್ ಸಾಮಾಜಿಕ ಮಾಧ್ಯಮದಲ್ಲಿ ಬರೆದುಕೊಂಡಿದ್ದರೆ, ಎಲ್ಲ ವಿಮಾನಗಳು ಈಗ ಇರಾನ್ ವಾಯು ಪ್ರದೇಶದ ಹೊರಗೆ ಬಂದಿದೆ ಎಂದಿದ್ದಾರೆ. ಫೋರ್ಡೋದಲ್ಲಿ ಬಾಂಬ್ಗಳ ಪೂರ್ಣ ಪೇಲೋಡ್ ಅನ್ನು ಬೀಳಿಸಲಾಗಿದೆ. ಎಲ್ಲ ವಿಮಾನಗಳು ಸುರಕ್ಷಿತವಾಗಿ ಮನೆಗೆ ಹಿಂತಿರುಗಿವೆ. ನಮ್ಮ ಮಹಾನ್ ಅಮೆರಿಕನ್ ಯೋಧರಿಗೆ ಅಭಿನಂದನೆ. ಇದನ್ನು ಮಾಡಬಹುದಾದ ಮತ್ತೊಂದು ಮಿಲಿಟರಿ ಜಗತ್ತಿನಲ್ಲಿ ಇಲ್ಲ. ಈಗ ಶಾಂತಿಯ ಸಮಯ ಎಂದವರು ಎಕ್ಸಲ್ಲಿ ಬರೆದುಕೊಂಡಿದ್ದಾರೆ.
ವರದಿಗಳ ಪ್ರಕಾರ ಅಮೆರಿಕೆಯ ಮಿಸೌರಿಯ ವೈಟ್ ಮ್ಯಾನ್ ವಾಯುಪಡೆ ನೆಲೆಯಿಂದ ಗುವಾಮ್ನಲ್ಲಿರುವ ತನ್ನ ಕಾರ್ಯಕ್ಷೇತ್ರದ ವಾಯುನೆಲೆಗೆ B two Spirit stealth bomber ನಿಯೋಜಿಸಿತು. ಅದು American B two stealth bomber ಮಿಸೌರಿಯಾದಿಂದ ಹೊರಟು ಪಶ್ಚಿಮ ಪೆಸಿಫಿಕ್ ಮಹಾಸಾಗರದಲ್ಲಿರುವ ಮೈಕ್ರೋನೇಷಿಯಾದ ಯು ಎಸ್ ದ್ವೀಪ ಗುವಾಮ್ನಲ್ಲಿರುವ ವಾಯುನೆಲೆಗೆ ಬಂತು. ಅಮೆರಿಕದ ಅತ್ಯಂತ ಅಪಾಯಕಾರಿ ಮತ್ತು ಅತ್ಯಂತ ದುಬಾರಿ ಬಾಂಬರ್ ಗುವಾಮ್ಗೆ ನಿಯೋಜಿಸುವುದರ ಮೂಲಕ ಇರಾನ್ ಇಸ್ರೇಲ್ ಸಂಘರ್ಷದಲ್ಲಿ ಯು ಎಸ್ ಭಾಗಿಯಾಗಿದೆ. ಜಿ ಟು ಸ್ಪಿರಿಟ್ ಸಾಂಪ್ರದಾಯಿಕ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊತ್ತೊಯ್ಯಬಲ್ಲದಾಗಿದೆ. ಆರು ಸಾವಿರಕ್ಕೂ ಹೆಚ್ಚು ನಾಟಿಕಲ್ ಮೈಲುಗಳಷ್ಟು ದೂರ ಮತ್ತು ಗಾಳಿಯಲ್ಲಿ ಇಂಧನ ತುಂಬುವ ಸಾಮರ್ಥ್ಯ ಹೊಂದಿದೆ. ಇದು ಜಿ ಬಿ ಯು ಐನೂರ ಎಪ್ಪತ್ತು ಬಾರ್ ಬಿ ಸೇರಿದಂತೆ ನಲವತ್ತು ಸಾವಿರ ಪೌಂಡ್ಗಳವರೆಗೆ ಬಾಂಬ್ ಹೊತ್ತೊಯ್ಯಬಲ್ಲದು. ಒಂದು ಬಿ ಟು ಸುಮಾರು ಎರಡು ಪಾಯಿಂಟ್ ಒಂದು ಶತಕೋಟಿ ಡಾಲರ್ ಅಂದರೆ ಒಂದು ಪಾಯಿಂಟ್ ಏಳು ಐದು ಲಕ್ಷ ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ. ಇದು ವಿಶ್ವದ ಅತ್ಯಂತ ದುಬಾರಿ ಮಿಲಿಟರಿ ವಿಮಾನಗಳಲ್ಲಿ ಒಂದಾಗಿದೆ ರೀ. ಕಳೆದ ಮೂರು ತಿಂಗಳಿಂದ ಇಸ್ರೇಲ್ ಹಮಾಸ್ ಯುದ್ಧ ಇರಾನ್ ಪಶ್ಚಿಮ ಏಷ್ಯಾದಲ್ಲಿ ಶಕ್ತಿಶಾಲಿ ರಾಷ್ಟ್ರ ಹಮಾಸ್ ಹಾಗೂ ಹಿಜ್ಬುಲ್ಲಾಗೆ ಬೆಂಬಲ ನೀಡಿದೆ ಎಂಬ ಆರೋಪ ಇಸ್ರೇಲಿಗೆ ಅಮೆರಿಕ ನೇರ ಬೆಂಬಲ ಇರಾನ್ ನಿರಂತರ ಎಚ್ಚರಿಕೆ ನೀಡುತ್ತಲೇ ಬಂದಿದೆ. ಇದು ನಿಜವಾದ ಯುದ್ಧವೋ ಆರಂಭವೋ ಆದರೆ ಇದುವರೆಗೆ ಯಾವುದೇ ಅಧಿಕೃತ ಘೋಷಣೆ ಆಗಿಲ್ಲ. ಹಾಗೆ ನೋಡಿದರೆ ಇದು ತಕ್ಷಣ ಯುದ್ಧವಲ್ಲ, ಆದರೆ ಬಹಳ ಸೂಕ್ಷ್ಮ ಮಟ್ಟದ ತಂತ್ರಜ್ಞಾನದ ಇಡೀ ಜಗತ್ತು ಈಗ ಆಸ್ಟಿನ್ನಿಂದ ತೆಹ್ರಾನ್, ತುರಾನ್ನಿಂದ ಇಸ್ರೇಲ್ ತನಕ ಕಾದು ನೋಡುತ್ತಿದೆ. ವಿಶ್ವ ಯುದ್ಧದ ಭೀತಿಯ ನಡುವೆಯೂ ಭಾರತ ಎಚ್ಚರಿಕೆ ವಹಿಸಿದೆ. ಭಾರತ ಸರ್ಕಾರ ತನ್ನ ರಾಜತಾಂತ್ರಿಕ ಸಂಬಂಧಗಳನ್ನು ಸಮತೋಲನದಲ್ಲಿಡುವ ಪ್ರಯತ್ನದಲ್ಲಿದೆ. ಈ ರೀತಿಯ ದಾಳಿಗಳು ಮುಂದೆ ಏನು ತರುತ್ತದೆ? ಯುದ್ಧ ನಿಜವಾಗಲಿ ಅಪ್ರಾಮಾಣಿಕವಾಗಲಿ ಯುದ್ಧದ ಬೆಲೆ ಮಾನವತೆಗೆ ಬಹಳ ದುಬಾರಿ. ಇಂಥ ಗಂಭೀರ ವಿಷಯಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.